ANMR ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ನಗರಸಭೆ ಕಚೇರಿಯ ಹಿಂಭಾಗದಲ್ಲಿರುವ ಗುರುಸ್ಪರ್ಶ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವಿಶೇಷ ಚಿಕಿತ್ಸಾ ಸೌಲಭ್ಯಗಳು ದೊರೆಯಲಿದೆ. ಮಕ್ಕಳ ತಜ್ಞರಾದ ಡಾಕ್ಟರ್ ಕಲ್ಯಾಣೇಶ್ ಜಿ ವಾರದ 7 ದಿನಗಳಲ್ಲಿ ಮಕ್ಕಳ ತುರ್ತು ಚಿಕಿತ್ಸೆ ಜೊತೆಗೆ ಪ್ರತಿದಿನ 7ರಿಂದ ಮಧ್ಯರಾತ್ರಿ 12 ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದಾರೆ. ನವಜಾತ ಶಿಶು ಆರೈಕೆ, ರೋಗ ನಿರೋಧಕ ಲಸಿಕೆಗಳು, ಒಳರೋಗಿ ಮತ್ತು ಹೊರರೋಗಿ ಸೇವೆಗಳ ಜೊತೆಗೆ ಫೋಟೋಥೆರಪಿ ಮತ್ತು ನೆಬುಲೈಸೇಷನ್ ಸೇವೆಗಳು ಇವರಿಂದ ದೊರೆಯಲಿದೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಯಶಸ್ವಿನಿ ಜಿರವರು ವಾರದ 7 ದಿನಗಳಲ್ಲಿ ಬೆಳಗ್ಗೆ 10ರಿಂದ ಮಧ್ಯಾಹ್ನ 2 ಗಂಟೆ, ಸಂಜೆ 6ರಿಂದ 9 ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದು, ಬಂಜೆತನ ನಿವಾರಣೆ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸ್ಪೆಷಾಲಿಟಿ ತಜ್ಞರಾಗಿದ್ದು, ಇದರ ಜೊತೆಗೆ ಆಂಟಿನೇಟಲ್ ಕೇರ್, ನಾರ್ಮಲ್ ಡೆಲಿವರಿ ಮತ್ತು caesarean section, high risk pregnancy services, family planning service ಸೇವೆಗಳ ಜೊತೆಗೆ ಗೈನಕಾಲಜಿಗೆ ಸಂಬಂಧಿಸಿದಂತೆ ಅಡೋಲಸೆಂಟ್ ಪ್ರಾಬ್ಲಮ್, PCOD problem, ಗರ್ಭಶಸ್ತ್ರ ಚಿಕಿತ್ಸೆ, ಕ್ಯಾನ್ಸರ್ ಸ್ಕ್ರೀನಿಂಗ್, ಲ್ಯಾಪ್ರೋಸ್ಕೋಪಿ ಸರ್ಜರಿ ಸೌಲಭ್ಯ ಇವರಿಂದ ದೊರೆಯಲಿದೆ. ಆಸ್ಪತ್ರೆಯಲ್ಲಿ ಔಷಧಿ ಅಂಗಡಿಯ ಸೌಲಭ್ಯ, ಒಳರೋಗಿಗಳ ಸಾಮಾನ್ಯ ಮತ್ತು ವಿಶೇಷ ಕೊಠಡಿಗಳ ಜೊತೆಗೆ ಆಕ್ಸಿಜನ್ ಸೌಲಭ್ಯದ ಕೊಠಡಿ ಸಹ ದೊರೆಯುತ್ತಿದೆ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ 7676985401ಕ್ಕೆ ಸಂಪರ್ಕಿಸುವುದು. SZ ಟೊಮೆಟೊ ವ್ಯಾಪಾರಿಗೆ ವಂಚನೆ, ₹37,26,000 ವಂಚನೆ. ಚಿಂತಾಮಣಿ ಎಪಿಎಂಸಿ ಟೊಮೆಟೊ ಮಾರುಕಟ್ಟೆಯ ಪ್ರಮುಖ ಟೊಮೆಟೊ ವ್ಯಾಪಾರಿ, ತಾಲೂಕಿನ ಮಹಮ್ಮದ್ಪುರ ಗ್ರಾಮದ ನಿವಾಸಿ, ಹಾಲಿ ಚಿಂತಾಮಣಿ ನಗರದ ಕೆಜಿಎನ್ ಬಡಾವಣೆಯಲ್ಲಿ ವಾಸವಾಗಿರುವ ಮೊಹಮ್ಮದ್ ಶಬೀರುದ್ದೀನ್ ರವರಿಗೆ ಕಳೆದ ಫೆಬ್ರವರಿಯಲ್ಲಿ ಮಹಾರಾಷ್ಟ್ರದ ವ್ಯಾಪಾರಿಯೊಬ್ಬರು 48.55 ಲಕ್ಷ ರು ವಂಚನೆ ಮಾಡಿದ ಬೆನ್ನಲ್ಲೇ ಮತ್ತೊಬ್ಬ ಪಶ್ಚಿಮ ಬಂಗಾಳದ ವ್ಯಾಪಾರಿ ₹37,26,710 ವಂಚನೆ ಮಾಡಿದ್ದಾರೆಂದು ದೂರಿದ್ದು, ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಅವರು ಸಲ್ಲಿಸಿರುವ ದೂರಿನಲ್ಲಿ, 40 ವರ್ಷಗಳಿಂದ ಎಪಿಎಂಸಿ ಮಾರುಕಟ್ಟೆಯಲ್ಲಿ SZ ಎಂಬ ಟ್ರೇಡ್ ಮಾರ್ಕ್ ಟೊಮೆಟೊ ಮಂಡಿ ಮತ್ತು ವ್ಯಾಪಾರ ಮಾಡುತ್ತಿರುತ್ತೇನೆ. ನಮ್ಮ ಬಳಿ ಸುಮಾರು 20 ವರ್ಷಗಳಿಂದ ಪಶ್ಚಿಮ ಬಂಗಾಳದ ಅಸನ್ಸೋಲ್ ಮತ್ತು ಗ್ರಾಮದ ನಸೀಂ ಬೈ ಅವರು ನನ್ನ ಬಳಿ ಟೊಮೆಟೊ ವ್ಯವಹಾರ ಮಾಡುತ್ತಿದ್ದರು. ಕಳೆದ ಜೂನ್ ತಿಂಗಳಲ್ಲಿ ನಸೀಂ ಬೈ ನನಗೆ ಫೋನ್ ಮಾಡಿ ಅವರಿಗೆ ಪರಿಚಯ ಇರುವ ಮಹಾರಾಷ್ಟ್ರದ ನಾಸಿಕ್ನ ವಾಸಿಯಾದ ಸನ್ಮಾನ್ ಪುಂಡಲೀಕ್ ಗಾಯಕ್ವಾಡ್ ಬಿನ್ ಪುಂಡಲೀಕ್ ಬಾಜಿರಾವ್ ಗಾಯಕ್ವಾಡ್ ರವರು SG export ದೊಡ್ಡ ಟೊಮೆಟೊ ವ್ಯಾಪಾರಿಯಾಗಿದ್ದು, ಅವರಿಗೆ ಟೊಮೆಟೊವನ್ನು ಕಳಿಸಿಕೊಡಿ, ಅವರು ನಿಮಗೆ ಕಾಲಕಾಲಕ್ಕೆ ಹಣವನ್ನು ಖಾತೆಗೆ ಜಮಾ ಮಾಡುತ್ತಾರೆ ಎಂದು ಹೇಳಿ ನಸೀಂ ಬೈರವರು ಸನ್ಮಾನ್ ಪುಂಡಲೀಕ್ ಗಾಯಕ್ವಾಡ್ ಅವರೊಂದಿಗೆ ಕಾನ್ಫರೆನ್ಸ್ ಕಾಲ್ ಮಾಡಿ ಮಾತನಾಡಿಸಿದ್ದರು. ಅದರಂತೆ ಕಳೆದ ಜೂನ್ 10ರಂದು ಒಟ್ಟು 80,26,710 ರು ಬೆಲೆ ಬಾಳುವ 11 ಲೋಡ್ ಟೊಮೆಟೊವನ್ನು ಮಹಾರಾಷ್ಟ್ರಕ್ಕೆ ಕಳುಹಿಸಿದ್ದು, ಏಳು ಕಂತುಗಳಲ್ಲಿ ನನ್ನ ಮತ್ತು ನನ್ನ ಮಗನ ಮೊಹಮ್ಮದ್ ಇರ್ಫಾನ್ ರವರಿಗೆ 43 ಲಕ್ಷ ರುಗಳನ್ನು ಕಳಿಸಿಕೊಟ್ಟಿದ್ದು, ಉಳಿದ 37,26,710 ರುಗಳನ್ನು ಕಳಿಸಿರುವುದಿಲ್ಲ.
ಬಾಕಿ ಇರುವ ಹಣವನ್ನು ಫೋನ್ ಮಾಡಿ ಕೇಳಲಾಗಿ ಅವರು ನಿಮ್ಮ ಹಣವನ್ನು ನಿಮ್ಮ ಮನೆಗೆ ಬಂದು ಕೊಟ್ಟು ಹೋಗುತ್ತೇವೆ ಎಂದು ಹೇಳಿದವರು ಇದುವರೆಗೂ ಕೊಟ್ಟಿಲ್ಲ. ಆದ್ದರಿಂದ ನನ್ನನ್ನು ನಂಬಿಸಿ ನನ್ನ ಬಳಿ 80,26,710 ರೂಗಳ ಟೊಮೆಟೊವನ್ನು ಖರೀದಿ ಮಾಡಿ ಅದರ ಬಾಬತ್ತು 43 ಲಕ್ಷ ರೂಗಳನ್ನು ನನ್ನ ಮತ್ತು ನನ್ನ ಮಗನ ಖಾತೆಗೆ ಹಾಕಿ ಉಳಿದ 37,26,710 ರೂಗಳನ್ನು ಕೊಡದೆ ಮೋಸ ಮಾಡಿರುವ ಸನ್ಮಾನ್ ಪುಂಡಲೀಕ್ ಗಾಯಕ್ವಾಡ್ ಮತ್ತು ನಸೀಂ ಬೈರವರ ವಿರುದ್ಧ ಕಾನೂನು ರೀತಿ ಕ್ರಮ ಜರುಗಿಸಲು ಕೋರಿದ ನೀಡಿದ ದೂರಿನ ಮೇರೆಗೆ ಚಿಂತಾಮಣಿ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ತನಿಖೆ ಮುಂದುವರೆದಿದೆ.